ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಇನ್ನೂ ಹೆಚ್ಚೇನು ಹೇಳಲಾಗದೆ ಹೊರಟ್ಬಿಟ್ಟೆ. ಆಗ ಪುಟ್ಟ ವಿರಾಜ್ಗೆ ಏನೇನು ಅನ್ನಿಸ್ತೋ, ಅವನಂತೂ ಅಳ್ತಾ ಇದ್ದ ಎಂದು ಅಜ್ಜಿ ಕೂಡ ಹೇಳ್ತಾ ಕಣ್ ತುಂಬಿಕೊಂಡು, ಆಮೇಲೆ ಕೆಲ ತಿಂಗಳ ನಂತರ ಆ ಕಡೆ ಹೋಗಲಿಲ್ಲ ನಾನು. ಆದರೆ ಒಂದಿನ ಕರೆ ಬಂತು, ನಿಮ್ಮ ಮಗಳು ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದಾಳೆ ಅಂತ. ಹೋಗಿ ನೋಡೋಣ ಅಂದರೆ ಅವಳ ಮೊಗ ಕೂಡ ಕಾಣಿಸ್ಲಿಲ್ಲ. ಹಾಕಿದ್ದ ಒಡವೆ ವಸ್ತ್ರದಲ್ಲೇ ಕಂಡು ಹಿಡಿದೆ. ಧೀರೇಂದ್ರನ ಮೇಲೆ ಮುನಿಸ್ಕೊಂಡು ವಿರಾಜ್ ಜೊತೆಗೆ ಬಂದ್ಬಿಟ್ಟೆ. ಅರುಣ್ ಯಾವಾಗಲೂ ಅಪ್ಪನ ಜೊತೆಗೆ ಇರ್ತಿದ್ದ. ಗಿರಿಜನ್ ಮೇಲೆ ಅಪಾರ ಪ್ರೀತಿ ಅವನಿಗೆ. ಬಾ ಅಂದರೆ ಬರಲಿಲ್ಲ. ಅದಕ್ಕೆ ವೀರು ಜೊತೆಗೆ ಬಂದೆ. ಬಂದ ಕೆಲ ದಿನಗಳ ನಂತರ ಪೋಸ್ಟ್ ಬಂತು, ಕಲ್ಯಾಣಿ ಹತ್ರಲ್ಲಿ ಮನೆ ಬಿಟ್ಟು ಹೋಗ್ತಿದ್ದೀನಿ, ಕಾರಣ ಕೇಳಬೇಡ, ಆದರೆ ನನ್ನ ಗಂಡನನ್ನು ಒಂಟಿ ಮಾಡಬೇಡ, ಅವರನ್ನು ಕ್ಷಮಿಸು ಅಂತ ಕೇಳಿದ್ಲು. ಇಲ್ಲ ಅಂದರೆ ನನ್ನ ಸತ್ರು ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತಿತ್ತು. ಆಗ ತೀರು ಕೂಡ ಮೊದಲನೇ ತಿಥಿ ಕರೆಯೋಕೆ ಬಂದ. ಅಮ್ಮ, ಕೆಲ ಸತ್ಯ ಹೇಳೋಕೆ ಆಗೋದಿಲ್ಲ, ಕಲ್ಯಾಣಿ ಮಾತು ತಗೊಂಡಿದ್ದಾಳೆ, ಸಮಯ ಬರೋವರೆಗೂ ನನ್ನ ಕ್ಷಮಿಸಿ ಜೊತೆಗಿರಿ. ಇಷ್ಟು ಬಿಟ್ಟರೆ ಬೇರೆ ಹೇಳೋಕೆ ಪದಗಳಿದ್ರು ಹೇಳೋ ಸಮಯ ಅಲ್ಲ. ನನಗೆ ನೀವು ಬಿಟ್ಟು ಬೇರೆ ನೆಂಟರೂ ಇಲ್ಲ, ನನ್ನ ಅನಾಥ ಮಾಡಬೇಡಿ ಎಂದ ಕಾಲಿಡಿದು. ಧೀರುನಲ್ಲಿ ಕೆಟ್ಟ ಚಟ ಹೊಲಸು ಮನಸ್ಸು ನೋಡೇ ಇಲ್ಲ. ಅವನು ತಪ್ಪು ಮಾಡಿದ್ದಾನೆ ಅಂತ ಹೇಳೋಕ್ಕೂ ಕಷ್ಟಕರವಾದ ಪರಿಸ್ಥಿತಿ ಅಂದು. ತಿಥಿಗೆ ಹೋಗಿ ಎಲೆ ಹಾಕಿದಾಗ ಯಾವ ಕಾಗಿಯೂ ಬಂದು ಮುಟ್ಲಿಲ್ಲ. ಧೀರೇಂದ್ರನನ್ನು ಕ್ಷಮಿಸಿಲ್ಲ ಎಂದು ನನ್ನ ಮಗಳು ಎಲೆ ಮುಟ್ಟಿಲ್ಲ ಅಂದ್ಕೊಂಡು ಆತನಿಗೆ ಕ್ಷಮೆ ಕೊಟ್ಟೆ. ನಂತರ ಕಾಗಿ ಬಂದು ಎಲೆ ಮುಟ್ತು. ಹೀಗಾಗಿ ಧೀರೇಂದ್ರನನ್ನು ಕ್ಷಮಿಸಬೇಕಾಯ್ತು. ವಿರಾಜ್ನ ಬೋರ್ಡಿಂಗ್ ಸ್ಕೂಲ್ ಸೇರಿಸಿ ದೂರ ಇದ್ದೆ. ಆಗಾಗ ಅವನನ್ನು ನೋಡೋಕೆ ಬಂದು ಹೋಗ್ತಿದ್ದೆ. ಸತ್ಯ ಅಸತ್ಯದ ಬಗ್ಗೆ ಆಲೋಚನೆ ಮಾಡ್ತಾ ಮಾಡ್ತಾ ವಿರಾಜ್ ಬೆಳೆದು ನಿಂತ. ಅವನಿಗೆ ಅಪ್ಪನ ಮೇಲೆ ಕೋಪ, ಗಿರಿಜಾ ಮೇಲೆ ದ್ವೇಷ ಬೆಳೀತು ಎಂದು ಗೊತ್ತಿದ್ದ ಕತೆ ಹೇಳಿ ಕೂತ್ರು. ಇಷ್ಟು ಕೇಳಿದ ಸಿರಿ ಹಾಗೂ ವರ್ಷಗೆ ಗಿರಿಜಾ ಹಾಗಾದ್ರೆ ಯಾರು? ನಿಜಕ್ಕೂ ಕಲ್ಯಾಣಿ ಅವರಿಗೆ ಸ್ನೇಹಿತೇನಾ? ಇಷ್ಟು ಕಥೆಯಲ್ಲಿ ಗಿರಿಜಾ ಎಲ್ಲೂ ಬಾಯ್ಬಿಟ್ಟಿಲ್ವಲ್ಲ ಎಂದು ಅನುಮಾನ ಮೂಡ್ತು. ನೊಂದು ಉಸಿರಾಡುವ ಅಜ್ಜಿ, ನನ್ನ ಮಗಳ ಬದುಕು ಸಾವು ರಹಸ್ಯವೇ ಆಗೋಯ್ತು. ಧೀರೇಂದ್ರನ ಮೇಲೆ ಮುನಿಸ್ಕೊಂಡ್ರು ಅವನದು ಎಂಥ ಪರಿಸ್ಥಿತಿ ಅಂತ ಅರ್ಥ ಆಗಲಿಲ್ಲ. ನನ್ನ ಮಗಳೇ ಅವನಿಗೆ ಎರಡನೇ ಮದುವೆ ಮಾಡಿಸೋಕೆ ಅಸಲಿ ಕಾರಣ ಏನು ಎಂದು ತಿಳಿಲಿಲ್ಲ. ತಿಳಿಯೋ ಮುನ್ನ ಅವಳ ಸಾವು ನೋಡಬೇಕಾಯ್ತು. ಧೀರೇಂದ್ರನ ಕಣ್ಣಲ್ಲಿ ಕಲ್ಯಾಣಿ ಮೇಲೆ ಅಪಾರ ಪ್ರೀತಿ ನೋಡಿದ್ದೀನಿ ನಾನು. ಅವನು ಅವಳಿಗೆ ಮೋಸ ಮಾಡೋ ಮನಸ್ಸಿನವನಲ್ಲ ಅಂತನೂ ಗೊತ್ತು ನನಗೆ. ಅವನಿಗೆ ಗಿರಿಜೆಯ ಜೊತೆಗೆ ಸಂಸಾರ ಮಾಡಲೇಬೇಕೆಂದು ಕಲ್ಯಾಣಿ ಯಾಕೆ ಒತ್ತಾಯ ಮಾಡಿದ್ಲು ಅನ್ನೋದೇ ಗೊತ್ತಾಗಲಿಲ್ಲ. ಪತ್ರದಲ್ಲೂ ಹಾಗೆ ಅವನನ್ನು ಕ್ಷಮಿಸಮ್ಮ ಅಂತ ಬೇಡಿದ್ಲು.
ಅವರನ್ನ ಒಂಟಿ ಮಾಡಬೇಡ ಅಂತ ಕೇಳ್ಕೊಂಡಿದ್ಲು. ಅವಳ ಮನಸ್ಸಲ್ಲಿ ಏನಿತ್ತು ಅಂತ ತಿಳಿಲಿಲ್ಲ ನನಗೆ ಎಂದು ಮತ್ತೆ ಮತ್ತೆ ಬಿಕ್ಕಿ ಬಿಕ್ಕಿ ಅತ್ತರು. ಅಜ್ಜಿ ಅಳ್ಬೇಡಿ, ದಯವಿಟ್ಟು ನನ್ನ ಕ್ಷಮಿಸಿ. ನಿಮ್ಮ ಮನಸ್ಸಿಗೆ ಈ ಕಥೆಯಿಂದ ಎಷ್ಟು ನೋವಾಗತ್ತೆ ಅಂತ ಗೊತ್ತಿದ್ರೆ ಕೇಳ್ತಾನೆ ಇರಲಿಲ್ಲ. ದಯವಿಟ್ಟು ಅಳ್ಬೇಡಿ ಎಂದು ಕಣ್ಣೊರೆಸಿ ವಿರಾಜ್ ಸರ್ಗೆ ಅಮ್ಮನನ್ನ ಕಳ್ಕೊಂಡ ನೋವು ಅಪ್ಪನನ್ನು ದ್ವೇಷ ಮಾಡುವಂತೆ ಮಾಡಿರಬೇಕು. ಅದಕ್ಕೆ ಕಾರಣ ಗಿರಿಜಾ ಅಮ್ಮ ಅಂತ ಅವ್ರ ಮೇಲೆ ದ್ವೇಷ ಅಲ್ವಾ ಎಂದಳು. ಅವನು ಅಮ್ಮ ಸತ್ಮೇಲೆ ನಿದ್ದೆ ಕಣ್ಣಲ್ಲಿ ಏನೇನೋ ಕನ್ವರ್ಸ್ತಿದ್ದ. ಹೇಗೋ ಓದೋಕ್ ಬಿದ್ದ ನಂತರ ಇಷ್ಟು ಗಟ್ಟಿಯಾಗಿದ್ದಾನೆ. ಆದರೆ ಅವನಿಗೆ ಅಮ್ಮ ಅಂದರೆ ಪ್ರಾಣ ಎಂದ ಅಜ್ಜಿ ಕಣ್ಣೀರು ಕಮ್ಮಿಯಾಗೋ ಹೊತ್ತಿಗೆ ರಾತ್ರಿಯಾಗಿತ್ತು. ಸರಿ, ನಾನು ರೆಸ್ಟ್ ಮಾಡ್ತೀನಿ ಎಂದು ಎದ್ದ ಅಜ್ಜಿ, ಸರಿ ರಾಜನ್ ಬಳಿ ಏನು ಕೇಳಬೇಡ, ಅವನಿಗೆ ಈಗ ವಿಚಾರ ತೆರೆದ್ರೆ ಸಿಕ್ಕಾಪಟ್ಟೆ ಕೋಪ ಎಂದಿತ್ತು. ತಲೆಯಾಡಿಸಿದ್ಲು ಸಿರಿ. ಅಜ್ಜಿಗೆ ಕತೆ ಹೇಳಿ ತುಂಬಾನೇ ನೋವಾಗಿತ್ತು ಅನ್ಸುತ್ತೆ. ಈ ಕತೆ ಅಜ್ಜಿ ದೃಷ್ಟಿಯಲ್ಲಿ ಎಷ್ಟು ಬಿದ್ದಿದೆಯೋ ಅಷ್ಟು ಹೇಳಿದ್ದಾರೆ. ಅಪ್ಪಾಜಿ ದೃಷ್ಟಿಯಲ್ಲಿ, ಗಿರಿಜಮ್ಮನ ದೃಷ್ಟಿಯಲ್ಲಿ ಏನೇನಿದೆ? ನಿಜಕ್ಕೂ ಕಲ್ಯಾಣಿ ಅಮ್ಮ ಯಾಕೆ ಎರಡನೇ ಮದುವೆ ಮಾಡಿಸ್ತಾರೆ? ತನ್ನಲ್ಲೇ ಹೇಳಿಕೊಳ್ತಾ ರೂಮ್ನಲ್ಲಿರುವಾಗ ವಿರಾಜ್ ಬಂದನು. ಅವನು ಬಂದ ಕೂಡಲೇ ನೋಡಿ ಸಿಹಿಯಾಗಿ ನಗು ನೀಡಿದ್ಲು. ಆದರೆ ಅವನ ಮನಸ್ಸಲ್ಲಿ ಏನೋ ಬೇರೆಯೇ ಓಡ್ತಿದೆ. ಅದೇ ಅವಳಮ್ಮನ ಸಾವಿನ ಅಳುಕು. ಯಾಕೆ ಸರ್ ಇಷ್ಟು ತಡವಾಗಿ ಬಂದಿದ್ದೀರಾ ಎಂದಳು ಅವನ ಕೈಯಿಂದ ಲ್ಯಾಪ್ಟಾಪ್ ಬಾಕ್ಸ್ ಪಡೆದು. ಅವನೇನೂ ಉತ್ತರಿಸಲಿಲ್ಲ. ಹಾಗೆ ನಿಂತಿದ್ದವನ ಹುಬ್ಬು ಒಂದಾಗಿತ್ತು. ಏನಾಗಿದೆ ನಮ್ಮ ಲಂಕಾಧಿಪತಿಗಳಿಗೆ? ತಮ್ಮ ಹುಬ್ಬುಗಳ ನಡುವೆ ಅಂತರ ಕಮ್ಮಿ ಮಾಡಿದ್ದಾರೆ ಎಂದಳು ಅವನ ರೀತಿಯೇ. ಅವಳನ್ನ ನೋಡಿದ್ರೆ ಪ್ರೀತಿ ಮಾಡೋ ಬಯಕೆ. ಆದರೆ ಆ ಪ್ರೀತಿ ಮುಂದೆಲ್ಲಿ ದ್ವೇಷದ ರೂಪ ಪಡೆಯುತ್ತೋ, ಆಗ ಅವಳಿಂದ ಹೇಗೆ ದೂರ ಇರಲು ಸಾಧ್ಯವೋ ಎಂಬ ಭಯ ಅವನಲ್ಲಿ. ಹಾಗೆ ಅವನ ಗಲ್ಲ ಹಿಡಿದು, ಹೇಳಿ ಪತಿಗಳೇ ಎಂದಳು. ಎಲ್ಲ ಹೇಳಬೇಕಾಗಲ್ಲ ನಿಂಗೆ ಎಂದ ಮುಖ ಗಂಟಿಕ್ಕಿ. ನಿನ್ನೆ ತಾನೇ ಪ್ಯಾಚಪ್ ಆದ್ವಿ, ಯಾಕೆ ಮರ್ತ್ಬಿಟ್ರಾ ಎಂದು ನಗುತ್ತಾ, ನಾನು ನಿಮ್ಮ ಹೆಂಡತಿ, ಕೇಳೋ ಹಕ್ಕಿದೆ ನನಗೆ ಎಂದವಳು ಬೆಚ್ಚಗೆ ಅಪ್ಪಿ, ಬೇಗ ಸ್ನಾನ ಮಾಡಿ ಬನ್ನಿ ವಿರಾಜ್ ಸರ್, ಊಟ ಮಾಡೋಣ ಎಂದಳು. ಪ್ರೀತಿ ನಿವೇದನೆ ಮಾಡಿರುವ ಹುಡುಗಿಗೆ ಅವಳ ಪ್ರೀತಿ ಮುಚ್ಚಿಡೋ ಅಗತ್ಯವಿಲ್ಲ ಈಗ. ಹೀಗಾಗಿ ಅವಳೇ ಅವನನ್ನು ಅಂಟಿಕೊಳ್ಳೋದು ನೋಡ್ದವನಿಗೆ ಕೋಪ ಒಂದೇ ಉಪಶಮನ ಎನಿಸಿ, ನಂಗೋಸ್ಕರ ಯಾವ ನನ್ನ ಮಗ ಕಾಯಿ ಅಂದಿದ್ದು ನಿನಗೆ, ನಾನು ತಿಂದು ಬಂದೆ ಎಂದ ಅವಳನ್ನು ದೂರ ಸರಿದು. ನಾನು ಪ್ರೀತಿಯಿಂದ ಮಾಡಿದ್ದೆ ಸರ್ ಎಂದವಳ ಕಡೆ ತಿರುಗಿ, ಪ್ರೀತಿಯಿಂದ ಕೊಟ್ಟರೆ ವಿಷ ಕೂಡ ಸೇವಿಸೋ ಕ್ಯಾಟಗರಿ ಅಲ್ಲ ನಂದು ಎಂದು ಹೋದ. ಈ ಲಂಕಾಧಿಪತಿಗೆ ತಲೆ ಸರಿಗಿರಲ್ಲ ಸಿರಿ, ನೀನು ಟೆನ್ಷನ್ ಆಗ್ಬೇಡ ಎಂದ್ಕೊಂಡು ಅವನ ಕೋಪ ತಣ್ಣಗೆ ಮಾಡೋ ದಾರಿ ಹುಡುಕುತ್ತಾ, ಲಂಕಾಧಿಪತಿಗಳೇ, ನಿಮ್ಮ ಕೋಪಕ್ಕೆಲ್ಲ ಹೆದರುವ ಐಸಿರಿ ರಮಣಕಾಂತ್ ಈಗಿಲ್ಲ, ಈಗಿರೋದು ಮಿಸ್ಸಸ್ ವಿರಾಜ್ ಸಿಂಹಾದ್ರಿ. ಬಟ್ಟೆ ಬದಲಿಸುತ್ತಾ ನಿಮ್ಮ ಮೂಡ್ ಬದಲಿಸಿಕೊಂಡು ಬನ್ನಿ ಎಂದಳು ಮಂಚದ ಮೇಲೆ ಕುಳಿತು. ಮುಂದೆ ಮುಂದಿನ ಸಂಚಿಕೆಯಲ್ಲಿ. ನಿಜವಾಗ್ಲೂ ನಿನ್ನನ್ನು ಬಿಟ್ಟು ಹೋಗಲ್ವಾ ಸಿರಿ ಎಂದ. ನಾನ್ಯಾಕೆ ಬಿಟ್ಟು ಹೋಗ್ತೀನಿ ಸರ್, ನನ್ನ ಪತಿ ರಾಯನ ಬಿಟ್ಟು ಹೋದರೆ ಆ ರಾಯರು ಸಹ ಮೆಚ್ಚಲ್ಲ ಎಂದವಳು ಅವನ ಭುಜಗಳ ಮೇಲೆ ಕೈ ಹಾಕಿ ನಕ್ಕಳು. ನಿನ್ನನ್ನು ಯಾವುದೇ ಕಾರಣಕ್ಕೂ ದೂರ ಮಾಡಲ್ಲ ಅಲ್ವಾ ಬಂಗಾರಿ ಎಂದ ಪುಟ್ಟ ಮಗುವಿನಂತೆ. ಈಗ ಸಿರಿಗೆ ಅನುಮಾನ ಶುರುವಾಯಿತು.
ಅಜ್ಜಿ ದೃಷ್ಟಿಯಲ್ಲಿನ ಫ್ಲ್ಯಾಶ್ ಬ್ಯಾಕ್ ನಿಮಗೆ ಗೊತ್ತಾಯಿತು. ಕಲ್ಯಾಣಿ ಅಮ್ಮ ನಿಜವಾಗ್ಲೂ ಹೇಗೆ ಸತ್ರು ಅನ್ನೋದು ಇನ್ನೂ ಗೊತ್ತಿಲ್ಲ. ಗಿರಿಜಾರ ಅರ್ಧ ಸತ್ಯ ನಿಮಗೆ ಗೊತ್ತಿದೆ, ಇನ್ನರ್ಧ ನಿಮಗೆ ಗೊತ್ತಿಲ್ಲ. ಈಗ ವಿರಾಜ್ ಸಿರಿನ ದೂರ ಮಾಡೋಕೆ ನೋಡ್ತಿದ್ದಾನೆ, ಆದರೆ ನಿಜವಾಗ್ಲೂ ಅದು ಸಾಧ್ಯನಾ? ಸಿರಿಗೆ ತನ್ನ ತಾಯಿನ ಕೊಂದಿದ್ದು ವಿರಾಜ್ಯ ಅಂತ ಗೊತ್ತಾದರೆ ಈಗ ತೋರಿಸ್ತಿರೋ ಪ್ರೀತಿನ ಕಂಟಿನ್ಯೂ ಮಾಡ್ತಾಳಾ? ಗೊತ್ತಿಲ್ಲ. ಎಲ್ಲದಕ್ಕೂ ಮುಂದಿನ ಸಂಚಿಕೆಗಳಲ್ಲಿ ಉತ್ತರ ಕೊಡ್ತೀನಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.